ನಮಸ್ಕಾರ ಬಿಂದಾಸ್ ಫ್ಯಾಮಿಲಿ, ಎಲ್ಲ ಹೇಗಿದ್ದೀರಾ? ನಾನಂತೂ ಬಿಂದಾಸ್ ಆಗಿದ್ದೀನಿ, ನೀವು ಬಿಂದಾಸ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಮೇಲಕ್ಕೆ ಹೆಂಗೆ ಹೋಗೋದು? ಟ್ರೆಕ್ಕಿಂಗಾ? ಗಾಡಿ ಹೋಗಲ್ಲ ಅಣ್ಣ, ಗಾಡಿ ಹೋಗಲ್ವಾ? ನಡ್ಕೊಂಡು ಹೋಗ್ಬೇಕಾ? ಶೆಟ್,
ಇಷ್ಟೇನಾ ಲಾಸ್ಟ್ ಗಾಡಿ ಹೋಗೋದು?
ನಾವು ಜೋಶಲ್ಲಿ ಬಂದ್ವಿ.
ಅಯ್ಯೋ
ಇಳಿಲೇ ಹೋಗ್ಲಿ, ಹತ್ಬಿಟ್ಟು ಬರೋಣ ಬೇಗ.
ಏ ನಾವು ಹತ್ರ ಆಯ್ತಾ?
ದೂರ ಆಯ್ತಣ್ಣ ಬೇಡ?
Full step.
ಹಾಂ, बाइक नहीं जाएगा।
बाइक नहीं जाएगा, बाइक इधर नहीं।
अच्छा, कितना टाइम लगेगा?
ಕಿತ್ನ one hour.
One thousand two hundred step है।
नहीं, कितना टाइम लगेगा?
वन आवर्स
हाँ, वन आवर आने जाने का, जाने का एक आवर, आने का एक आवर।
नहीं, ओनली जाने का।
अच्छा अच्छा, ಮುಕ್ಳು ಮುಚ್ಕೊಂಡು ತಿರ್ಸ್ಕೊಂಡು ಹೋಗೋಣ.
ಹಾಂ
ಅರ್ಧಕ್ಕೆ ಹೋಗ್ಬಿಟ್ಟು ಒಂದು ಎರಡು ವೀಡಿಯೋ ಮಾಡ್ಕೊಂಬ ನೋಡೋಣ.
ಬೇಡ ಬಾ.
ಇಳಿ ಹೋಗ್ಲಿ ಅರ್ಧಕ್ಕೆ, ಅಲ್ಲಿ ಹೆಬ್ಬಾಗ್ಲು. ಗಾಯ್ಸ್, ಪ್ಲ್ಯಾನು ಫ್ಲಾಪ್ ಆಗಿದೆ. ಈಗ ಮುಕ್ಳು ಮುಚ್ಕೊಂಡು ಹಿಂದೆ ತಿರ್ಗಿ ಹೋಗೋದಕ್ಕಿಂತ ಇಲ್ಲೊಂದು ಅರ್ಧಕ್ಕೆ ನಾವು ಹೋಗ್ಬಿಟ್ಟು ಬರೋಣ.
ಹಾಕ ಹಾಕ ಅಲ್ಲೇ ಹಾಕು. ಯಾಕೋ
ಬಾಯಲ್ಲಿ ಹೇಳಿ ಬಾ,
ನಾನೇ ಡೌನ್ ತಗೊಂಡೋಗಿ ಮತ್ತೆ ಎಳಿ ಅಂತೀಯಲ್ಲ, ಬೇರೆ ನಿಂದಿರ್ಸಲ್ಬೇಕು.
ಹೇಳಿ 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 ಹೇಳಿಯಲೇ.
ಏ ಆಗಲ್ಲ, ನಾನೇ ಬರ್ತೇವೆ ಮುಂದೆ.
ಗಾಡಿ ಬೀಳುತ್ತೇನೋ ಭಯ. ಈ ಕಡೆ ಡೌನ್ ಐತಲೇ.
ಆ ಕಡೆ ಬಂದಿದ್ರೇನು ಈ ಕಡೆ ಸ್ಟ್ಯಾಂಡ್ ಹಾಕೋದು. ಯಾರು ಎಲ್ಲೋಗ್ಯೋ?
ಅಬ್ಬಿ ಮಜಾ ಆಯಗ ಬಿಡು. ಗಾಡಿ ಮಾತ್ರ ಇದೆ, ಮುಂದಕ್ಕೆ ಹೋಗ್ಬೇಡ ತಾಯಿ ನೀನು. ಸರಿ ಇಲ್ಲ ಅವಳು, ಅದಕ್ಕೆ
ಇದು ಹ್ಯಾಂಡ್ ಬ್ರೇಕ್ ಹಾಕು.
ಹ್ಯಾಂಡ್ ಬ್ರೇಕ್ ಹಾಕಿದ್ದೀನಿ. ಚಪ್ಪಲಿನೂ ಹಾಕೊಂಡು ಹೋಗಂಗಿಲ್ವಾ? ಶೆಟ್, ಬೇಡ ಬರಲಿ. ಇದು ದೈವ ಸನ್ನಿಧಿ, ಇದಕ್ಕೆಲ್ಲ ರೆಸ್ಪೆಕ್ಟ್ ಕೊಡ್ಬೇಕು. ಏನ ಏನ
ಅವ್ರಿಗೆ ಕೇಳಬೇಕು, ಅಕ್ಕ ಸ್ಲಿಪ್ಪರ್ಸ್ ಹಾಕೊಂಡು ಬರ್ಬೋದಾ?
ಅವರು ಈಗಲೇ ಬಂದಿದ್ದು. ಲೇ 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 ಲೇ, ನನ್ನ ಫೋನು ನಿನ್ನ ಹತ್ರ ಆಯ್ತಾ? ಗಾಡಿಯಲ್ಲಿ ಬಿಟ್ಟೆ ಅನ್ಕೊಂಡೆ. ವೆಂಕಟೇಶ ಗೋವಿಂದ, ಭಕ್ತ ವತ್ಸಲ ಗೋವಿಂದ. ಗಾಯ್ಸ್, ತಿರುಪತಿಗೆ ಬಂದಿದ್ದೀವಿ ನೋಡಿ ಗಾಯ್ಸ್. ಮಲ್ಲಿ, ಏನು ಅನ್ನಿಸ್ತಿದೆ ತಿರುಪತಿಗೆ ಬಂದು?
ಓ ಮಸ್ತ್ ಅನಿಸ್ತು.
ಇಲ್ಲಿ ಮಾಡೋಣ, ಕುಣಿಯೋಕೆ ನಾವು ತಯ್ಯಾರು, ನಮ್ಮದೇ ಡ್ಯಾನ್ಸ್ ಫ್ಲೋರು.
ಯಪ್ಪ ಯಪ್ಪ,
ಕೆಲಸ ಬಂದು ಗಾಡಿನೇ ಹಚ್ಕೊಂಡು ನಮ್ಗೆ ಏನಕ್ಕೆ ಅಂದ್ಬಿಟ್ಟು
ನನಗೂ ಅದೇ ಖುಷಿ ಇದ್ದಿದ್ದು. ಪ್ಲೇಸ್ ಹೋಗೋಕ್ಕಾಗಲಿಲ್ಲ, ಆದರೆ ಒಂದು ಒಳ್ಳೆ ವ್ಯೂ ತೋರಿಸ್ತೀನಿ. ಇದು ನಮ್ಮ ಅರಸೀಕೆರೆಯಲ್ಲಿ ಇದೆ ಅಂತಂದರೆ ಯಾರೂ ನಂಬೋದೇ ಇಲ್ಲ.
ಕರ್ಕೊಂಡು ಜಾರತ್ತ ಕಲು.
ಏನ ಈ ಪ್ಲೇಸ್ ಅರಸೀಕೆರೆಯಲ್ಲಿದೆ ಅಂದರೆ ಯಾರೂ ನಂಬಲ್ಲ.
ನಾನೇ ನಂಬಿರ್ಲಿಲ್ಲ.
ನನಗೂ ಇವತ್ತೇ ಗೊತ್ತಾಯಿದ್ದು. ಯಾಕೆ ಹೇಳು? ಇವತ್ತೇ ಫಸ್ಟ್ ಟೈಮ್ ಅರಸೀಕೆರೆಗೆ ಬಂದಿದ್ದೆ.
ಅದು ನಮ್ಮ ಬ್ರೋ ಇಂದ
ಅದು ನಮ್ಮ ಚೇತನ್ ಬ್ರೋ ದಯೆಯಿಂದ ಬಂದಿದ್ದು. ಇಲ್ಲೇನಾದ್ರು ಒಂಚೂರು ಮಿಸ್ ಆದ್ವಿ ಅಂದರೆ ಶಿಸ್ತಾಗೆ ನಮ್ಮ ತಿರುಪತಿಗೆ ಸೇರ್ತೀವಿ. ನೋಡಿ ಗೈಸ್, ಏನು ಕಾಲು ಭಾಗನೂ ಹತ್ತಿಲ್ಲ, ಯಾವ ಮುಕ್ಕಳರ ವ್ಯೂ ಐತೆ ನೋಡ್ರಿ.
ತೌಸಂಡ್
ಯಪ್ಪ.
ದಪ್ಪ ದಪ್ಪ ಚೆಕ್ಕು ತೌಸಂಡ್ ಸಮಥಿಂಗ್ ಇದೆ.